ಆಕಾಶವಾಣಿ ಬಾಂದನಿ ಪೂರಕ ಶಿಕ್ಷಣ ಕಾರ್ಯಕ್ರಮ. ಇಂದಿನ ಬಾಂದನಿ ಕಾರ್ಯಕ್ರಮದಲ್ಲಿ ಕೇಳಿ
ಪರೀಕ್ಷೆ ನಿರೀಕ್ಷೆ ಸರಣಿ ಕಾರ್ಯಕ್ರಮ. ತಜ್ಞರ, ಶಿಕ್ಷಕರ, ವಿದ್ಯಾರ್ಥಿ ಮಿತ್ರರ ಅನಿಸಿಕೆ ಅಭಿಪ್ರಾಯಗಳು ಕೇಳಿ ಕಾರ್ಯಕ್ರಮ ಪರೀಕ್ಷೆ ನಿರೀಕ್ಷೆ.
KAS ಅಧಿಕಾರಿ ಸಿಂಗಣ್ಣವರ್ YS.
ಪರೀಕ್ಷೆ ಎನ್ನುವುದು ಕೇವಲ ಪಠ್ಯಕ್ರಮಕ್ಕೆ ಮಾತ್ರ ಎಂದುಕೊಳ್ಳಬೇಡಿ. ಇದು ನಮ್ಮ ಸಾಮರ್ಥ್ಯವನ್ನ ಇನ್ನೊಬ್ಬರ ಮುಂದೆ ತೋರ್ಪಡಿಸಲು ಇರುವಂತಹ ಅದ್ಭುತ ಅವಕಾಶ ಅನ್ನೋದನ್ನ ಗಮನದಲ್ಲಿಟ್ಕೊಳ್ಬೇಕು. ಎಷ್ಟೋ ಜನ ಏನಾಗ್ತಾರೆ ಅಂತಂದ್ರೆ SSLC pass ಆದ್ಮೇಲೆ, PUC pass ಆದ್ಮೇಲೆ, ಡಿಗ್ರಿ ಪಾಸ್ ಆದ್ಮೇಲೆ ಯಾವುದೋ ಒಂದು ಹಂತದಲ್ಲಿ ನಾವು ಕೂಡ ಒಂದಷ್ಟು ಸಿಚುವೇಶನ್ ತಂದಂಗೆ ವಿಫಲತೆಯನ್ನು ಕಂಡುಕೊಳ್ತಾ ಇರ್ತೀವಿ. ಈಗ ನಂದೇ ಎಕ್ಸಾಂಪಲ್ ತಗೊಳ್ರಿ, ನಾ SSLC ಅಲ್ಲಿ ಕೇವಲ 46% ಅನ್ನ ತೆಗೆದುಕೊಂಡು ಪಾಸ್ ಮಾಡಿದ. ಅದೇ ನಾನು PUC ಅಲ್ಲಿ 86% ಅಂಕಗಳನ್ನ ತೆಗೆದುಕೊಂಡು ಕಾಲೇಜಿಗೆ ರ್ಯಾಂಕ್ ಬರ್ತೇನೆ. ಅಂದ್ರೆ ಇಲ್ಲಿ ನಮ್ ಫೇಲ್ಯೂರ್ ಇದಾವಲ್ಲ, ಫೇಲ್ಯೂರ್ ಪರ್ಮನೆಂಟ್ ಅಲ್ಲ, ಅವು ಸಿಚುವೇಶನ್ ಬೇಸ್ಡ್ ಆಗಿರ್ತವೆ. ಹಾಗಾಗಿ ಜೀವನದಲ್ಲಿ ಕೂಡ ನಮಗೆ ಪರೀಕ್ಷೆಗಳು ಬರೀ ಪಠ್ಯಕ್ರಮ ಪರೀಕ್ಷೆಗಳು ಮಾತ್ರ ಬರುವುದಿಲ್ಲ, ಬದುಕಿನಲ್ಲಿ ಕೂಡ ಪರೀಕ್ಷೆಗಳು ಬರ್ತಾ ಇರ್ತವೆ. So be ready always to face the examination. ಅದಕ್ಕೆ ನಾನು ಹೇಳೋದೇನಂತಂದ್ರೆ, ಈ ಪರೀಕ್ಷೆಯನ್ನ ಒಂದು ಹಬ್ಬವನ್ನಾಗಿ ಆಚರಿಸ್ರಿ, ಪರೀಕ್ಷೆಯನ್ನ ಒಂದು ಯುದ್ಧವನ್ನಾಗಿ ಗೆಲ್ರಿ ಅನ್ನುವಂತ ಅಭಿಲಾಷೆಯನ್ನು ಕೂಡ ನನ್ನ ಈ ಮಾತಿನ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವುದೇ ಎಕ್ಸಾಮ್ ದವರಾಗ್ಲಿ ಒಂದು 5 ರಿಂದ 10 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಬೇಕು. ಇವರಿಗೆ ಕಿವಿ ಮಾತುಗಳು, ಸಲಹೆಗಳು. To get top score, to get top marks, 5 ವರ್ಷದ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸಬೇಕು. ಓದಿರುವುದನ್ನ ಮತ್ತೆ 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 ಪುನಃ ಮನನ ಮಾಡ್ಕೋಬೇಕು. ಅದೆಲ್ಲದರ ಜೊತೆಗೆ ಅಂದವಾದ ಬರವಣಿಗೆಯನ್ನು ಕೂಡ ಬಹಳ ಮುಖ್ಯವಾಗಿ. ಯಾಕಂದ್ರೆ ನನಗೆ ದೊಡ್ಡ ಸಂಪತ್ತು ಯಾವ್ದಂದ್ರೆ ಅಂದವಾದ ಬರವಣಿಗೆಯನ್ನು ಬರೆಯುವುದೇ ಆಗಿತ್ತು. ಗಾಂಧೀಜಿಯವರು ಕೂಡ ಒಂದ್ ಕಡೆ ಹೇಳ್ತಾರೆ, ಬರವಣಿಗೆಯು ಕೇವಲ ನಿಮ್ಮ ಉತ್ತರವಾಗಿರುವುದಿಲ್ಲ, ಅದು ನಿಮ್ಮ ವ್ಯಕ್ತಿತ್ವವನ್ನು ಪ್ರದರ್ಶಿಸುವ ಸೂಚಕವಾಗಿರ್ತದೆ ಅನ್ನುವಂಥದ್ದನ್ನು ಕೂಡ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಭೂಗೋಳ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಅಥವಾ ವಿಜ್ಞಾನ ಆಗಿರ್ಬೋದು, ಇಲ್ಲಿ ಏನು ಒಂದಷ್ಟು ಫ್ಲೋ ಚಾರ್ಟ್ ನಕಾಶೆಗಳು ಬರ್ತಾವಲ್ಲ, ಆ ನಕಾಶೆಗಳನ್ನ ಈಗಲೇನೆ ರೂಢಿ ಮಾಡ್ಕೊಳ್ಳಿ. ಎಕ್ಸಾಮ್ ಬಿಫೋರ್ ಎಲ್ಲಾ ಪ್ರಶ್ನೆಗಳನ್ನ ಅಟೆಂಡ್ ಮಾಡಲೇಬೇಕು ಅನ್ನುವಂಥದ್ದನ್ನ ತಲೆಯೊಳಗಿಟ್ಕೊಂಡು ಒಂದು ಕ್ವಶನ್ ಬಿಟ್ಟು ಬರಬಾರ್ದು ಅನ್ನುವಂಥದ್ದು ಗಮನದಲ್ಲಿರ್ಬೇಕು. ಅದರ ಜೊತೆಗೆ ಟೈಮ್ ಮ್ಯಾನೇಜ್ಮೆಂಟ್ ಬಹಳ ಮುಖ್ಯ. ನಿಮಗೆ ಇಷ್ಟವಾಗುವ ಪೆನ್ ಅನ್ನ ಈಗಲೇ ಆಯ್ಕೆ ಮಾಡ್ಕೊಳ್ಳಿ. ಯಾಕಂತಂದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಮಾಡ್ತಾರೆ, ಅವತ್ತೇ ಎಕ್ಸಾಮ್ ಹೋಗ್ತಾರೆ, ಅಲ್ಲೇ ಅಂಗಡಿ ಒಳಗೆ ಒಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬಿಡ್ತಿರ್ತಾರೆ. But that is not a good attitude to get more score. ನಿಮಗೆ ಎಷ್ಟು ಪೆನ್ ಕಂಫರ್ಟೇಬಲ್ ಆಗಿರ್ತದಲ್ಲ, ನಿಮಗೆ ಎಕ್ಸಾಮ್ ಬರೆಯಲು ಕೂಡ ಅಷ್ಟೇ ಅದು ಬಹಳಷ್ಟು ಅನುಕೂಲವಾಗಿರ್ತದೆ, ಬರವಣಿಗೆ ಅಂದವಾಗಿರ್ತದೆ, ಟೆನ್ಷನ್ ಬರೋದಿಲ್ಲ. ಹೀಗೆ ನಿಮಗೆ ಇಷ್ಟವಾಗುವ ಪೆನ್ ಅನ್ನ ಮೊದಲೇ ಆಯ್ಕೆ ಮಾಡಿಕೊಂಡು ಹೋದ್ರೆ ಈ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಿಮ್ಮ ಬಗ್ಗೆ ನಿಮಗೆ ಕೀಳರಿಮೆ ಬೇಡ. ವಿಶೇಷವಾಗಿ ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಇದನ್ನ ಗಮನದಲ್ಲಿಡಬೇಕು. ಕನ್ನಡ ಮಾಧ್ಯಮದಲ್ಲಿ ಓದಿದವರು ಯಾರೂ ದಡ್ರಲ್ಲ, ಅವರೆಲ್ಲರೂ ನಿಜವಾದ ಪ್ರತಿಭಾವಂತರು. IAS ಮತ್ತು KAS ನಲ್ಲಿ ಹೈಯೆಸ್ಟ್ ಪಾಸ್ ಆಗ್ತಾ ಇರೋರು ಕನ್ನಡ ಮಾಧ್ಯಮದವರು ಮತ್ತು ಗ್ರಾಮೀಣ ಪ್ರತಿಭೆಯ ವಿದ್ಯಾರ್ಥಿಗಳು. ಆಮೇಲೆ ಇಲ್ಲಿ ನಾವು ಪರೀಕ್ಷೆಗಳಲ್ಲಿ ಕೇವಲ ಪರೀಕ್ಷೆಗಾಗಿ ಓದುವುದಷ್ಟೇ ಮುಖ್ಯವಲ್ಲ, ಮುಂದೆ ಆ ಪರೀಕ್ಷೆಗಾಗಿ ಓದಿದಂತಹ ವಿಷಯಗಳು ನಮ್ಮ ಮುಂದಿನ ಜೀವನಕ್ಕೆ ಹೇಗೆ ಪೂರಕವಾಗಿರ್ತವೆ ಅನ್ನೋದನ್ನ ತಿಳಿದುಕೊಳ್ಬೇಕಾಗಿರ್ತದೆ. ಈ ಓದುವಂತಹ ಸಂದರ್ಭದಲ್ಲಿ ಗಿಳಿಪಾಠಕ್ಕಿಂತ ಅರ್ಥಪೂರ್ಣವಾದ ಓದು ಬಹಳಷ್ಟು ಮುಖ್ಯವಾಗಿರ್ತದೆ. ಇನ್ನೊಂದು ವಿಶೇಷವಾಗಿ ಗಮನಿಸಬೇಕಾಗಿರೋದೇನಂತಂದ್ರೆ, ಬೇರೆಯವರ ನೋಟ್ಸ್ ಗಳ ಮೇಲೆ ಅವಲಂಬಿತರಾಗಿ ನಿಮ್ಮ ಮೈಂಡ್ ಅನ್ನ ರೆಡಿಮೇಡ್ ಮೈಂಡ್ ಆಗಿ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ನನ್ನ ಸೂಕ್ಷ್ಮವಾದ ಸಲಹೆಯನ್ನ ನಿಮಗೆ ಕೊಡ್ತಾ ಇದ್ದೀನಿ. Change your attitude to reach high altitude ಅಂತ. ಅಧ್ಯಯನದ ವಿಧಾನಗಳಲ್ಲಿ ನಾವು ಬದಲು ಮಾಡ್ಕೊಂಡ್ರೆ ಏನಾಗ್ತದೆ ಅಂತಂದ್ರೆ ಉನ್ನತ ಮಟ್ಟಕ್ಕೆ, ಎತ್ತರವಾದ ಹಂತಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ. ಪ್ರತಿಯೊಬ್ಬ ಸಾಧಕ ಇರ್ಬೋದು, ಆ ಸಾಧಕ ನಡೆದು ಬಂದಂತಹ ದಾರಿ ಅಷ್ಟೇನು ಸರಳವಾಗಿರೋದಿಲ್ಲ. ಈಗಲೂ ನಮಗೊಂದೊಂದ್ ಸರಿ ನಮ್ಮ ನಡೆದು ಬಂದ ದಾರಿಯನ್ನ ನೋಡಿದ್ರೆ ಭಯ ಅನಿಸ್ತದೆ. ಯಾಕಂದ್ರೆ ಒಂದು ಸರ್ಕಾರಿ ನೌಕರಿಗೆ ರಾಜೀನಾಮೆಯನ್ನ ಕೊಟ್ಟು ಕೈಯಲ್ಲಿ ಇದ್ದಂತ ನೌಕರಿಯನ್ನ ಬಿಟ್ಟು ಮತ್ತೊಂದು ಹುದ್ದೆಯನ್ನ ಬಯಸಿ ಹೋಗೋದಿದೆಯಲ್ಲ, ಬಿಡದ ಛಲವನ್ನ ಹಿಡಿದು ನಾವು ಅದನ್ನ ಸಾಧಿಸಿದೇವು ಅನ್ನೋ ತೃಪ್ತಿ ಇದೆಯಲ್ಲ, ಇವತ್ತು ನನಗೆ ಸಮಾಧಾನ ಇದೆ. ಕಲಾಂ ಅವರು ಕೂಡ ಒಂದು ಕಡೆ ಹೇಳ್ತಾರೆ, ಒಬ್ಬ ವ್ಯಕ್ತಿಯ ಜೀವನ, ಒಬ್ಬ ವ್ಯಕ್ತಿಯ ಬದುಕು ಅತ್ಯುತ್ತಮವಾಗಬೇಕಾಗಿತ್ತು, ಯಶಸ್ಸನ್ನ ಸಾಧಿಸಬೇಕಾಗಿತ್ತು ಅಂದ್ರೆ 4 ಪಾಯಿಂಟ್ ಗಳನ್ನ ಗಮನದಲ್ಲಿಟ್ಕೋಬೇಕು. ಒಂದು, ಅತ್ಯುತ್ತಮ ಗುರಿಯನ್ನ ಇಟ್ಕೊಂಡಿರ್ಬೇಕು ಯಾವುದೇ ಒಬ್ಬ ವ್ಯಕ್ತಿ. ಇವನ್ನ ಕೃಷಿಕ ಆಗಿರ್ಬೋದು, ಅದು ಸೈನಿಕ ಆಗಿರ್ಬೋದು, ಒಬ್ಬ ಶಿಕ್ಷಕ ಆಗಿರ್ಬೋದು, ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು, ಒಬ್ಬ ವಿದ್ಯಾರ್ಥಿ ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಲಿ, ಅಧಿಕಾರಿ ಆಗಿರ್ಲಿ, ಮಂತ್ರಿ ಯಾರೇ ಆಗಿರ್ಲಿ, ಅವನ ಜೀವನಕ್ಕೆ ಒಂದು ಅತ್ಯುತ್ತಮವಾದ ಗುರಿ ಇರಲೇಬೇಕು. ಕನ್ಸಿಸ್ಟೆನ್ಸಿ ಇರಬೇಕು. ಅಂದ್ರೆ ಅವ ಏನ್ ಗುರಿ ಇಟ್ಕೊಂಡಲ್ಲ, ಆ ಗುರಿಯನ್ನ ಸಾಧಿಸುವುದರ ಕಡೆ ಕನ್ಸಿಸ್ಟೆನ್ಸಿ ಇರಬೇಕು. ಕನ್ಸಿಸ್ಟೆನ್ಸಿಯ ಜೊತೆಗೆ hard work and smart work ಇರಬೇಕು. ಅದನ್ನೆಲ್ಲಾ ಮಾಡ್ತಾ ಮಾಡ್ತಾ ಇದನ್ನ ಮಾಡಿದ್ರೆ ನನ್ನ ಸಾಧನೆ ಹೇಗಿರ್ತದೆ, ಮುಂದೆ ಸಮಾಜ ನನ್ನನ್ನ ಸನ್ಮಾನಿಸ್ತದೆ ಅನ್ನೋದನ್ನ ವಿಜುವಲೈಸೇಷನ್ ಮಾಡ್ಬೇಕು. ನಾನು ಹೇಳೋದೇನಂತಂದ್ರೆ, ಈ ಪರೀಕ್ಷೆಯನ್ನ ಒಂದು ಹಬ್ಬವನ್ನಾಗಿ ಆಚರಿಸ್ರಿ, ಪರೀಕ್ಷೆಯನ್ನು ಒಂದು ಯುದ್ಧವನ್ನಾಗಿ ಗೆಲ್ರಿ ಅನ್ನುವಂತ ಅಭಿಲಾಷೆಯನ್ನು ಕೂಡ ನನ್ನ ಈ ಮಾತಿನ.
ಆಕಾಶವಾಣಿ.